ಎಲ್ರಿಗೂ ನಮಸ್ಕಾರ. Welcome to Rani Manju lifestyle. ನಾನು ಹೇಳ್ದಂಗೆ ನಾವು ಕ್ಯಾತ್ಸಂದ್ರಕ್ಕೆ ಹೋಗಿದ್ವಿ ಅಲ್ವಾ, ಇದು ಪಾರ್ಟ್ ಟು ವಿಡಿಯೋ ಆಗಿರ್ತದೆ. ನೋಡಿ, ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಕೆತ್ತನೆ ಮೂಲಕನೇ ನಾವು ಎಂಟ್ರೆನ್ಸ್ ಅಂದರೆ ಒಳಗಡೆ ಪಾರ್ಕ್ ಒಳಗಡೆ ಹೋಗೋಕ್ಕೆ ದಾರಿ ಮಾಡಿದ್ದಾರೆ. ಅಲ್ಲಿ ಹೋದ ತಕ್ಷಣ ನಮಗೆ ಕಾಣೋದು ಗೋಡೆ ಮೇಲೆ ಅವರ ಶ ಮಠದಲ್ಲಿರೋ ಹುಡುಗರ ಜೊತೆ ಇರೋ ಥರ ಒಂದು ಕೆತ್ತನೆ ಕಾಣಿಸುತ್ತೆ ಗೋಡೆ ಮೇಲೆ, ತುಂಬ ಚೆನ್ನಾಗಿದೆ. ಹಾಗೆ ಗಿಡಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ತುಂಬ ನೀಟಾಗಿ ಎಲ್ಲನೂ ಕ್ಲೀನ್ನೆಸ್ಸಲ್ಲಿ ಮೇಂಟೈನ್ ಮಾಡಿದ್ದಾರೆ. ನೀವು ತುಮಕೂರಲ್ಲಿದ್ದು ಯಾರೂ ನೋಡಿಲ್ಲ ಅಂದರೆ ಒಂದ್ಸರಿ ಭೇಟಿ ಕೊಡಿ. ಬಟ್ ಆಲ್ಮೋಸ್ಟ್ ಯಾರಿಗೆ ತಾನೇ ಗೊತ್ತಿಲ್ಲ. ಹಾಗೆ ಶಿವಕುಮಾರ ಸ್ವಾಮೀಜಿಯವರು ಮತ್ತು ಸಿದ್ಧಗಂಗಾ ಮಠ ಯಾರಿಗೆ ತಾನೇ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ಯಾಕಂದರೆ ನಮ್ಮ ಕಡೆ ಅಲ್ಲಿರೋ ಮಕ್ಕಳು ಮಠದಲ್ಲಿರೋದಕ್ಕಿಂತ ಬೇರೆ ಕಡೆ ಇರೋ ಮಕ್ಕಳೇ ಜಾಸ್ತಿ ಇರೋದು, ಹಾಗಾಗಿ ಎಲ್ರಿಗೂ ಗೊತ್ತಿರುತ್ತೆ. ಆದರೂ ಒಂದ್ಸರಿ ನೋಡಿ ನೋಡಿ. ಇದು ಬಂದುಬಿಟ್ಟು ಶಿವಕುಮಾರ್ಜಿ ಶಿವಕುಮಾರ ಸ್ವಾಮೀಜಿಯವರು ಇದ್ದಾರಲ್ಲ, ಅವರು ಚಿಕ್ಕ ವಯಸ್ಸಿನಲ್ಲಿ ನಾಮಕರಣ ಶಾಸ್ತ್ರ ಮಾಡೋದಿರ್ಬೋದು. ಇದು ಒಂದು ಜ್ಯೋತಿಷ್ಯ ಹೇಳ್ತಾ ಇರೋದು ಒಬ್ಬರು ನೋಡಿ, ಅಲ್ಲಿ ಹಾಕಿದ್ದಾರೆ. ಅದೇ ಥರ ತುಂಬ ತುಂಬ ಶಿಲ್ಪಗಳನ್ನ ನಮಗೆ ಕೆತ್ತನೆ ಮೂಲಕ ಅವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಮಗೆ ಈ ಥರ ಒಂದು ಐಡಿಯಾನೇ ಇರೋದಿಲ್ಲ, ಹೌದಾ ಹೀಗಿರ್ತಾರಾ ಅಂತ. ನೋಡಿ, ಇದನ್ನು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇರೋದು. ನಮಗೆ ಅಲ್ಲಿಗೆ ಹೋದಾಗಲೇ ನೋಡಿದ್ದು, ಓ ಹೌದಾ ಶಿವಕುಮಾರ ಸ್ವಾಮೀಜಿಯವರು ಈ ಥರನ ಬಂದಿದ್ದು ಮಠಕ್ಕೆ ಅನ್ನೋದು ಒಂದು ಐಡಿಯಾ ಬರುತ್ತೆ ಎಲ್ರಿಗೂ. ನೋಡಿ, ಪಾಠ ಮಾಡ್ತಾ ಇದ್ದಾರೆ ಮಕ್ಕಳಿಗೆಲ್ಲ. ಒಟ್ಟಿಗೆ ಅಲ್ಲಿ ಏನು ಕೆತ್ತನೆ ಇರುತ್ತೋ ಅಲ್ಲೆಲ್ಲ ನಮಗೆ ಬೋರ್ಡ್ ಮೂಲಕ ಗೊತ್ತಾಗುತ್ತೆ. ನೋಡಿ, ಮರಳಲ್ಲಿ ಆಟಾಡ್ತಾ ಇರೋದು, ಅಕ್ಷರಾಭ್ಯಾಸ ಮಾಡ್ತಾ ಇರೋದು. ಹಾಗೆ ಮುಂದೆ ಬಂದರೆ ಜಂಗಮ ದೀಕ್ಷೆ, ಅವರು ದೀಕ್ಷೆ ತಗೋತಾ ಇರೋದು. ತುಂಬ ರಿಯಾಲಿಟಿ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ತುಂಬ ಚೆನ್ನಾಗಿ ಬಂದಿದೆ. ಇದು ಆಶೀರ್ವಾದ ತಗೋತಾ ಇರೋದು. ಫ್ರೆಂಡ್ಸ್, ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಬೇಕೇ ಬೇಕು. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿಂದ ಮಕ್ಕಳನ್ನ ದಾಖಲಾತಿ ಅಂದರೆ ಮಠಕ್ಕೆ ಸೇರಿಸ್ಕೊಳ್ತಾ ಇರೋದು. ಹಾಗೆ ಇದಷ್ಟೇ ಅಲ್ಲದೆ ಕೆಲವು ವಚನಗಳು ಬೋರ್ಡ್ಗಳ ಮೂಲಕ ತುಂಬ ಸ್ಪೋರ್ಟಿನೆಸ್ ಆಗಿರೋವಂಥವು ಎಲ್ಲ ಹಾಕಿರ್ತಾರೆ. ನೀವು ಹೋಗಿ ಒಂದ್ಸರಿ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ ನಿಮಗೆಲ್ಲರಿಗೂ. ನೋಡಿ, ಸೌದೆ ಸೀಳ್ತಾ ಇರೋದು ತುಂಬ ಚೆನ್ನಾಗಿದೆ. ಮತ್ತು ಅಂಧ ಮಕ್ಕಳನ್ನು ಅಂದರೆ ಕುರುಡು ಮಕ್ಕಳನ್ನು ಕೂಡ ಅವರು ಅಲ್ಲಿ ಶಾಲಾ ದಾಖಲಾತಿ ಮಾಡ್ಕೊತಾ ಇರೋದು ನಮಗೆ ತುಂಬ ಗೊತ್ತಾಗುತ್ತೆ. ಹಾಗೆ ಗಿಡಕ್ಕೆ ನೀರು ಹಾಕ್ತಾ ಇರೋದಿರ್ಬೋದು, ಪ್ರಾಣಿ ಪ್ರಾಣಿಗಳ್ನ ಅವರು ಪ್ರೀತಿಯಿಂದ ನೋಡ್ಕೊಳ್ತಾ ಇರೋದು ಹಾಗೆ ಎ ಪಿ ಜೆ ಅಬ್ದುಲ್ ಕಲಾಂನವ್ರನ್ನ ಭೇಟಿಯಾಗಿರೋದು ನಮ್ಗೆ ನಿಜವಾಗ್ಲೂ ಇದೊಂದು ಮಾಹಿತಿನೇ ಗೊತ್ತಿರಲಿಲ್ಲ, ಅಲ್ಲಿ ಹೋದಾಗಲೇ ನಮಗೂ ಗೊತ್ತಾಗಿದ್ದು. ನೋಡಿ, ಅವರು ಇಷ್ಟಲಿಂಗನ ಯಾವ ಥರ ಪೂಜೆ ಮಾಡ್ತಾಯಿದ್ರು ಅನ್ನೋದು ಕೂಡ ನಮಗೆ ತೋರಿಸಿದ್ದಾರೆ. ಹಾಗೆ ಕೊನೆಯಲ್ಲಿ ಎಲ್ಲ ಮಕ್ಕಳು ಯಾವ ಥರ ಆಟ ಆಡ್ತಾಯಿದ್ರು ಅನ್ನೋದನ್ನು ಕೂಡ ಕೆತ್ತನೆ ಮೂಲಕ ತೋರಿಸಿದ್ದಾರೆ. ನನಗೂ ಖುಷಿ. ನೀವು ಕೂಡ ಒಂದ್ಸರಿ ವಿಸಿಟ್ ನೋಡಿ, ನಿಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸಿ. ಇದಾದ ನಂತರ ನಾನು ತಂಗಿ ಮಕ್ಕಳು, ತಂಗಿ ಮಗ ಮತ್ತು ಎಲ್ಲರೂ ಹೋಗಿದ್ದೆ ಅಲ್ವಾ, ಸೊ ಅವನಿಗೂ ಸ್ವಲ್ಪ ಎಂಟರ್ಟೈನ್ ಆಗಬೇಕು ಅಂತ ಅಲ್ಲೆಲ್ಲ ಆಟ ಸಾಮಾನು ಅಂದರೆ ಆಟ ಆಡೋದಕ್ಕೆ ಅಂತ ಜಾರಬಂಡಿ, ಉಯ್ಯಾಲೆ, ಒಂದು ಮೂರ್ನಾಲ್ಕು ಥರ ಇದೆ. ಮಕ್ಕಳನ್ನ ಕರ್ಕೊಂಡೋದ್ರು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ದೊಡ್ಡೋರಿಗೆ ತಿಳ್ಕೊಳ್ಳೋ ವಿಷಯ ಬಂದುಬಿಟ್ಟು ಶಿವಕುಮಾರ ಸ್ವಾಮೀಜಿ ಅವ್ರ ಬಗ್ಗೆ ಇರುತ್ತೆ. ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಬಂದುಬಿಟ್ಟು ಉಯ್ಯಾಲೆ ಈ ಥರ ಗೇಮ್ಸ್ ಇರುತ್ತೆ.
ಆಂಟಿ ಎದ್ರುಕೊಳ್ಳುತ್ತೆ ಪಾಪ, ಎದ್ರುಕೊಳ್ಳುತ್ತೆ.
ನೋಡಿ, ಇವರು ಆ ಚಿಕ್ಕ ಪಾಪುನ ಉಯ್ಯ ಜಾರ ಬಂಡೀಲಿ ಬಿಟ್ಬಿಟ್ರೆ ಆ ಪಾಪು ಎಷ್ಟೊತ್ತು. ದಯವಿಟ್ಟು ಯಾರು ಈ ಥರ ಮಾಡ್ಬೇಕು ಹೋಗ್ಬೇಡಿ. ಮತ್ತೆ ಮತ್ತು ನಾವು ಆ್ಯಸ್ it is ನನ್ನ ತ ನನ್ನ ಮಗ ಬಂದುಬಿಟ್ಟು ಹಿಂಗೆ ಆಡ್ತಾಯಿದ್ದ, ನಾನು ಕೂಡ ತುಂಬ ನೋಡಿ ಖುಷಿ ಪಡ್ತಾಯಿದ್ದೆ. ಸೊ ಟೈಮ್ ಆಗ್ತಾಯಿತ್ತು, ಎಷ್ಟೊತ್ತಾಡಿದ್ರೂ ಎಷ್ಟೊತ್ತು ನೋಡಿದ್ರೂ ಬೇಜಾರೇ ಆಗ್ತಾಯಿರಲಿಲ್ಲ. ಬಟ್ ಹೊರಡಲೇಬೇಕಲ್ವ ಮನೆಗೆ. ಸೊ ಅವ್ನು ಆಟಾಡೋದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಕೂಡ ಮನೆ ಕಡೆ ಹೊರಟ್ವಿ. ಹೋಗ್ತಾ ಇರಬೇಕಾದ್ರೆ ಎಲ್ಲ ಮತ್ತೆ ಇನ್ನೊಂದು ಸಾರಿ ನೋಡಿಕೊಂಡು ನೆಕ್ಸ್ಟ್ ಯಾವಾಗ ಬರೋದು ಅಂತ ಮಾತಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ವಿ. ನೆಕ್ಸ್ಟ್ ಇನ್ನೂ ಇದ್ದಾರೆ ಮನೇಲಿ ಕರ್ಕೊಂಬರೋಣ ಅಂತ. ನೀವು ಕೂಡ ಒಂದ್ಸರಿ ಭೇಟಿಯಾಗಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.